ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು ಚೆನ್ನಾಗಿದ್ದೀನಿ, ಮಕ್ಕಳೆಲ್ಲರೂ ಚೆನ್ನಾಗಿದ್ದಾರೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸಾರಿ, ತುಂಬ ದಿನ ಆಯಿತು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿ. ಕೆಲವು ಪರ್ಸ್ನಲ್ ಕೆಲಸಗಳಿದ್ದಿದ್ರಿಂದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. So sorry for that. So ಇವತ್ತಿನ ದಿವಸ ಏನಂತಂದರೆ, ಗೌರಿ ಹಬ್ಬದ ದಿನ ನಾನು ಏನೆಲ್ಲ ಮಾಡಿದೆ, ಮತ್ತು ಗೌರಿ ಹಬ್ಬದ ಕೆಲವು ವೈಶಿಷ್ಟ್ಯತೆಗಳು, ಮತ್ತು ಮರದ ಬಾಗಿನ ಯಾಕೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಹಿತಿ ಇರತ್ತೆ. ಹಾಗಾಗಿ ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ, ಸರಿನಾ? ಮತ್ತೆ ಸಾಮಾನ್ಯ ನಾವು ಗೌರಿ ಹಬ್ಬ ಏನ್ ಮಾಡ್ತೀವಿ, ನಮ್ಮ ಅಜ್ಜಿ ಮನೆಗೆ ಹೋಗಿ ಮಾಡ್ತಾ ಇದ್ದಿದ್ದು. ಹೋದ ವರ್ಷ ನಮ್ಮ ಅಜ್ಜಿ ಹೋಗ್ಬಿಟ್ಟಿದ್ರಿಂದ ಈ ವರ್ಷ ಅಲ್ಲಿ ಹಬ್ಬ ಇಲ್ಲ. ಅಲ್ಲಿ ಅಜ್ಜಿ ಮನೇಲಿ ಎಷ್ಟು ಚೆನ್ನಾಗಿರೋದು ಗೊತ್ತಾ, ಎಲ್ಲ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಒಟ್ಟಿಗೆ ಕೂತ್ಕೊಂಡು ವ್ರತ ಎಲ್ಲ ಮಾಡ್ತಾ ಇದ್ವಿ. ಈ ವರ್ಷ ಅಜ್ಜಿ ಇಲ್ಲ, ಹಾಗಾಗಿ ವ್ರತ ಮಾಡಲಿಲ್ಲ. ಅಮ್ಮನ ಮನೇಲೆ ಈ ವರ್ಷ ಮಾಡಿದ್ರು. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಅಮ್ಮನ ಮನೆಗೆ ಹೋಗಿ ಪೂಜೆ ಮಾಡಿಕೊಂಡು ಅರ್ಶಿನ ಕುಂಕುಮ ಕೊಟ್ಟು ಅರ್ಶಿನ ಕುಂಕುಮ ತಗೊಂಡು ಬಂದಿದ್ದಾಯ್ತು. ಬನ್ನಿ ಮತ್ತೆ ತಡ ಮಾಡ್ದಿರಾ ಗೌರಿ ಹಬ್ಬದ ದಿನ ಏನೆಲ್ಲ ಮಾಡಿದ್ವಿ ಅಂತ ವಿಡಿಯೋನಲ್ಲಿ ನೋಡ್ಕೊಂಡು ಬರೋಣ.
ನಾನು ಸಮನ್ವಿ ಅಮ್ಮನ ಮನೆಗೆ ಬಂದು ಇಲ್ಲಿ ಗೌರಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ. ನಾವು ಬರೋಕ್ಕೆ ಮುಂಚೆನೇ ಪೂಜೆ ಎಲ್ಲ ಆಗಿತ್ತು. ಅಂದರೆ ಏನಾಗುತ್ತೆ, ನಾನು ಗುಂಡಣ್ಣನ ಸಮನ್ವಿನ ಎಲ್ಲ ರೆಡಿ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ತಡ ಆಗಿತ್ತು. ಅಷ್ಟರಲ್ಲಿ ಅಮ್ಮ ಪೂಜೆ ಎಲ್ಲ ಮುಗಿಸಿದ್ರು. ಹಾಗಾಗಿ ಗೌರಮ್ಮಂಗಿಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ಅಂತ ಹೇಳ್ಬೋದು, ತಾಯಿಗೆ ಎಷ್ಟು ಬೆಲೆ ಕೊಡ್ತೀವಿ, ತಾಯಿಗೆ ಯಾವಾಗಲೂ ಮೊದಲ ಸ್ಥಾನ ಅಂತ ಹೇಳೋದಕ್ಕೆ ಈ ಗೌರಿ ಗಣಪತಿ ಹಬ್ಬಕ್ಕಿಂತ ಬೇರೆ ಉದಾಹರಣೆನೇ ಬೇಡ. ಸಾಮಾನ್ಯವಾಗಿ ನಾವು ಯಾವುದೇ ಪೂಜೆ ಶುರು ಮಾಡೋಕ್ಕೆ ಮುಂಚೆ ಗಣಪತಿ ಪೂಜೆ ಮಾಡಿ ಅದಾದಮೇಲೆ ಬೇರೆ ಪೂಜೆ ಶುರು ಅಂದರೆ ಬೇರೆ ಪೂಜೆ ಮಾಡೋದು ಅಲ್ವಾ. ಏನೇ ಮಾಡೋಕ್ಕೆ ಮುಂಚೆನೂ ಗಣಪತಿನ ಆರಾಧಿಸಿ ಅದಾದಮೇಲೆ ಪೂಜೆ ಶುರು ಮಾಡೋದು. ಆದರೆ ಗಣಪತಿ ಹಬ್ಬನೇ ಬಂದಾಗ ಅವನನ್ನು ಮೊದಲು ಪೂಜೆ ಮಾಡಲ್ಲ, ಅವರಮ್ಮ ಗೌರಿಯ ಪೂಜೆ ಮಾಡಿ ನಂತರನೇ ಗಣಪತಿ ಪೂಜೆ ಮಾಡೋದು. ನೋಡಿ, ಅದಕ್ಕೇ ಮೊದಲು ಗೌರಿ ಹಬ್ಬ ಬರುತ್ತೆ, ಅದಾದಮೇಲೆ ಗಣಪತಿ ಹಬ್ಬ ಅಂತ ಬರುತ್ತೆ. ಕೆಲವು ಸಲ ಗೌರಿ ಹಬ್ಬ ಗಣಪತಿ ಹಬ್ಬ ಎರಡು ಒಂದೇ ದಿನ ಬಂದಿರುತ್ತೆ. ಆಗಲೂ ಕೂಡ ಮೊದಲು ಗೌರಿ ಪೂಜೆ ಮಾಡಿ ಅದಾದಮೇಲೆ ಗಣಪತಿ ಪೂಜೆ ಮಾಡೋದು. ಗೌರಿ ಹಬ್ಬದಲ್ಲಿ ಅರಿಶಿನ ಕುಂಕುಮ ಕೊಡೋದು ತುಂಬಾ ಒಂದು ಶ್ರೇಷ್ಠವಾದ ಒಂದು ಪದ್ಧತಿ. ಹಾಗಾಗಿ ನಾನು ಇಲ್ಲಿ ಅಮ್ಮನ ಮನೆಗೆ ಬಂದು ನಮ್ಮಮ್ಮಂಗೆ ಮತ್ತು ನಮ್ಮ ಅತ್ತಿಗೆಗೆ ಎಲ್ಲ ಅರಿಶಿನ ಕುಂಕುಮ ಕೊಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಸಂಜೆ ಸಮಯದಲ್ಲಿ ಇದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮ ಕೊಟ್ಟು ತಗೊಂಡು ನಂತರ ಮನೆಗೆ ಹೋಗಿ ಮಾರನೇ ದಿನ ಗಣಪತಿ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಮೊದಲು ಅರಿಶಿನ ಕುಂಕುಮ ಕೊಟ್ಟು ಹೊರಟ್ಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೌರಿ ಹಬ್ಬದ ದಿನ ಹೆಣ್ಮಕ್ಳು ತವ್ರ ಮನೆಗೆ ಬಂದಾಗ ಚೆನ್ನಾಗಿ ನೋಡಿಕೊಂಡು ಅವರಿಗೆ ಆರೈಕೆ ಮಾಡಿ ಅವರಿಗೆ ಇಷ್ಟ ಆಗಿರೋ ಅಂಥದ್ದೆಲ್ಲ ಮಾಡಿ ನಂತರ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಮರ್ಯಾದೆಯಿಂದ ಕಳಿಸ್ಕೊಡ್ಬೇಕು ಅನ್ನೋ ಒಂದು ಸಂದೇಶನ ಗೌರಿ ಹಬ್ಬ ಸಾರುತ್ತೆ. ಯಾಕಂತಂದರೆ ನಮ್ಮೆಲ್ಲರಿಗೂ ದಾಕ್ಷಾಯಣಿ ಕತೆ ಗೊತ್ತೇ ಇದೆ. ದಾಕ್ಷಾಯಣಿ ಅಂದರೆ ಪಾರ್ವತಿಯಾದ ದಾಕ್ಷಾಯಣಿ ಅವರ ಅಮ್ಮನ ಮನೆಗೆ ಬಂದಾಗ ಅವರಪ್ಪ ಅವಳಿಗೆ ತುಂಬ ಅವಮಾನ ಮಾಡಿಬಿಡ್ತಾರೆ. ತವ್ರ ಮನೇಲಿ ಅವಮಾನ, ತನಗೆ ಗಂಡನಿಗೆ ಆದ ಅವಮಾನ ಸಹಿಸದೆ ಪಾರ್ವತಿ ಅಗ್ನಿಕುಂಡದಲ್ಲಿ ಹಾರಿ ದೇಹತ್ಯಾಗ ಮಾಡ್ತಾಳೆ ಅನ್ನೋ ಒಂದು ಕತೆ ನಾವು ಕೇಳೇ ಇದ್ದೀವಲ್ವ. ಹಾಗಾಗಿ ಹೆಣ್ಮಕ್ಳು ತವ್ರ ಮನೆಗೆ ಬಂದು ಅವಮಾನ ಆದರೆ ಏನಾದರೂ ದೊಡ್ಡ ದುರಂತ ಆಗತ್ತೆ ಅನ್ನೋ ಒಂದು ಸಂದೇಶ ಅನ್ಸರತ್ತೆ. ಹಾಗಾಗಿ ಯಾವ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ತವ್ರ ಮನೆಗೆ ಬಂದಾಗ ಅವ್ರನ್ನ ಅವಮಾನ ಮಾಡೋದಾಗಲಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ದಿರ ಇರೋದಾಗಲಿ ಮಾಡಬಾರ್ದು ಅಂತ ಹೇಳಿ ಸದಾ ತವ್ರ ಮನೆಗೆ ಹೆಣ್ಮಕ್ಳು ಬಂದಾಗ ಚೆನ್ನಾಗಿ ನೋಡ್ಕೊಳ್ತಾರೆ, ನೋಡ್ಕೊಳ್ಬೇಕು. ನಂತರ ಗೌರಿ ಹಬ್ಬದ ದಿನ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವ್ರಿಗೆ ಖುಷಿ ಪಡಿಸಿ ಅದಾದಮೇಲೆ ಗಂಡನ ಮನೆಗೆ ಕಳಿಸ್ಬೇಕು ಅನ್ನೋದು ಪದ್ಧತಿ. ತವ್ರ ಮನೇಲಂತೂ ಎಲ್ಲ ಕೊಡ್ತಾರೆ. ನಮಗೂ ಶಕ್ತಿ ಅನುಸಾರ ನಾವು ಕೂಡ ನಮ್ಮಮ್ಮನಿಗೆ ಅರಿಶಿನ ಕುಂಕುಮ ಕೊಟ್ಟು ತಗೊಳ್ಳೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಕೂಡ ಇಲ್ಲಿ ರೆಡಿ ಮಾಡಿ ಆಯಿತು. ಅಮ್ಮನಿಗೆ ಆಗಲಿ ಅತ್ತಿಗೆಗೆ ಆಗಲಿ ಅರಿಶಿನ ಕುಂಕುಮ ಜೊತೆ ಬಳೆ, ಸ್ಟಿಕ್ಕರು, ಹೆಣ್ಮಕ್ಳಿಗೆ ಬೇಕಾಗುವಂಥ ಸಾಮಾನು ಇದೆಲ್ಲ ಕೊಡೋದ್ರಿಂದ ಅವ್ರುಗಳಿಗೂ ಖುಷಿ ಆಗುತ್ತೆ. ಖುಷಿಯಾಗಿ ಒಬ್ಬರು ನಮ್ಮನ್ನು ಹರಸಿದಾಗ ನಮಗೂ ಇನ್ನಷ್ಟು ಖುಷಿ ಆಗುತ್ತೆ. ಸೊ ಇಲ್ಲಿ ಮೊದಲಿಗೆ ನನಗೆ ಅರಿಶಿನ ಕುಂಕುಮ ಕೊಟ್ಟು ಆಮೇಲೆ ತಗೊಳ್ತಾ ಇದ್ದಾರೆ. ಮೊದಲಿಗೆ ಕೈಗೆ ತುಂಬ ಜನ ಮೊನ್ನೆ ಶಾರ್ಟ್ಸ್ ನೋಡಿಬಿಟ್ಟು ಯಾಕೆ ನಿಮ್ಮಮ್ಮ ಕೈಗೆ ಅರಿಶಿನ ಹಾಕ್ತಿದ್ದಾರೆ ಅಂತ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಎಕ್ಸಾಕ್ಟ್ ರೀಸನ್ ನನಗೂ ಗೊತ್ತಿಲ್ಲ, ಗೊತ್ತಿಲ್ಲ ಮನೆಯಲ್ಲೂ ಗೊತ್ತಿಲ್ಲ, ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ತಾರೆ. ಮೊದಲಿಂದನೂ ಅಷ್ಟೇ ನನ್ನ ನಾನು ಅಂದ್ಕೊಂಡಿದ್ದ ಪ್ರಕಾರ ಮೊದಲೆಲ್ಲ ಅರಿಶಿನ ಕುಂಕುಮ ಹೆಣ್ಮಕ್ಳಿಗೆ ಕೊಡೋರಲ್ವ ಒಂದು ಪ್ಯಾಕೆಟಲ್ಲಿ, ಇವಾಗೆಲ್ಲ ಪ್ಯಾಕೆಟಲ್ಲಿ ಕೊಟ್ಬಿಡ್ತಾರೆ. ಆದರೆ ಮುಂಚೆ ಎಲ್ಲ ಈ ಥರ ಕೈಗೆ ಕೊಟ್ಟು ಅದನ್ನು ಪಟ್ನ ಕಟ್ಕೊಂಡು ಹೋಗೋ ಪದ್ಧತಿ ಇತ್ತೋ ಏನೋ ಗೊತ್ತಿಲ್ಲ. ಆದರೆ ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದಾರೆ, ಕೊಡ್ತಾ ಇದ್ದಾರೆ. ಸೊ ಕೈ ಕೊಟ್ಟಿರೋ ಅರಿಶಿನ ಒಂದು ಪಟ್ನದಲ್ಲಿ ಹಾಕ್ಕೊಂಡು ಮಿಕ್ಕಿರೋ ಕೈಗಾಗಿರೋ ಅರಿಶಿನ ಕೈಗೆ, ಕೆನ್ನೆಗೆ, ಕಾಲಿಗೆ ಎಲ್ಲ ಹಚ್ಕೊಂಡು ಅದಾದಮೇಲೆ ಕುಂಕುಮ ತಗೊಂಡು ಮಿಕ್ಕಿದೆಲ್ಲ ಕೊಡ್ತಾರೆ. ಗೌರಿ ಹಬ್ಬದಲ್ಲಿ ಷೋಡಶೋಪಚಾರ ಪೂಜೆ ಅಂತ ಅಂದರೆ ಆ ತಾಯಿ ಗೌರಿಗೆ ಎಲ್ಲ ಹದಿನಾರು ಬಗೆಯ ಅಥವಾ ಹದಿನಾರು ಎಳೆಯ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಹದಿನಾರು ಎಳೆ ಹದಿನಾರು ಗಂಟಿರೋ ದಾರಗಳನ್ನ ರೆಡಿ ಮಾಡಿ ಕೈ ಕಟ್ಕೊಳ್ಳೋದಾಗಿರಬಹುದು, ಅಥವಾ ಹದಿನಾರು ಬಗೆ ಹೂವು, ಹದಿನಾರು ಬಗೆ ಪತ್ರೆ, ಇದೆಲ್ಲದರಿಂದ ತಾಯಿ ಪೂಜೆ ಮಾಡ್ತಾರೆ. ಸ್ವರ್ಣಗೌರಿ ಪೂಜೆ ಸಾಮಾನ್ಯವಾಗಿ ಮದುವೆ ಆದ ಹೆಣ್ಮಕ್ಳು ತನ್ನ ಗಂಡನ ಆಯಸ್ಸು ಅಭಿವೃದ್ಧಿಗಾಗಲಿ ಅಥವಾ ಯಶಸ್ಸಿಗಾಗಲಿ ಪೂಜೆ ಮಾಡ್ತಾರೆ. ಸೌಮಾಂಗಲ್ಯವನ್ನು ಕಾಪಾಡೋದಕ್ಕಾಗಿ ಗೌರಿ ಪೂಜೆ.
ಸಾಮಾನ್ಯವಾಗಿ ಮಾಡ್ತಾರೆ. ಅಂದರೆ ಮದುವೆ ಆದ ಹೆಣ್ಮಕ್ಳು ಮದುವೆಗೆ ಐದು ವರ್ಷದವರೆಗೂ ಮಂಗಳ ಗೌರಿ ಪೂಜೆ ಮಾಡಿ ಸ್ವರ್ಣ ಗೌರಿ ವ್ರತ ಮುಗಿಸಿ ಈ ಗೌರಿ ಪೂಜೆನ ಮುಗಿಸ್ತಾರೆ ಪ್ರತಿ ವರ್ಷವೂ. ಮತ್ತೊಂದು ಗೌರಿ ಹಬ್ಬದ ಎಲ್ಲರೂ ಮಾಡುವಂಥದ್ದು ಮರದ ಬಾಗಿನ. ಮರದ ಬಾಗಿನ ಗೌರಿ ಹಬ್ಬದಲ್ಲಿ ತುಂಬ ಫೇಮಸ್. ಆ ಮರದ ಬಾಗಿನದಲ್ಲಿ ಹದಿನಾರು ಬಗೆ ವಸ್ತುಗಳನ್ನ ಇಟ್ಟಿರ್ತಾರೆ, ಅಂದರೆ ದಿನನಿತ್ಯಕ್ಕೆ ಬೇಕಾದಂಥ. ಅದರಲ್ಲೂ ನೋಡಿ ಹದಿನಾರು, ಅದೇ ಷೋಡಶೋಪಚಾರ ಪೂಜೆ. ಹದಿನಾರು ಹದಿನಾರು ತುಂಬ ಒಂದು ಇದು ಮುಖ್ಯವಾದ ನಂಬರ್ ಈ ಗೌರಿ ಹಬ್ಬದಲ್ಲಿ. ಎಲ್ಲದು ಹದಿನಾರು ಬಗೆ. ಮರದ ಜೊತೆ ಒಳಗೂ ಹದಿನಾರು ಬಗೆ ವಸ್ತುಗಳಿಟ್ಟಿರ್ತಾರೆ. ರವೆ ಆಗಿರ್ಬೋದು, ಅಕ್ಕಿ, ಗೋಧಿ, ಅದಾದಮೇಲೆ ಬೆಲ್ಲದಚ್ಚು, ಬಳೆ ಬಿಚ್ಚೋಲೆ, ತೆಂಗಿನಕಾಯಿ, ಎಲೆ ಅಡಿಕೆ, ಈ ಥರ ಎಲ್ಲ ಹದಿನಾರು ಬಗೆ ಒಳಗಿಟ್ಟಿರ್ತಾರೆ. ಹಣ್ಣು, ಹೂವು ಇಷ್ಟೂ ಇಟ್ಟಿರ್ತಾರೆ. ಇದನ್ನು ಮೊದಲು ಗೌರಮ್ಮಂಗೆ ಕೊಟ್ಟು ಮರದ ಜೊತೆನ ನಂತರ ಬಂದಿರೋ ಹೆಣ್ಮಕ್ಳಿಗೆ ಅಥವಾ ಬಂದಿರೋ ಮುತ್ತೈದೆಯರಿಗೆ ಮುತ್ತೈದೆಯರಿಗೆ ಮರದ ಜೊತೆ ಕೊಡುವಂಥ ಒಂದು ಪದ್ಧತಿ. ಮತ್ತು ಇದನ್ನು ಹಾಗೆ ತಟ್ಟೆಲೇ ಕೊಡ್ಬೋದಲ್ವ, ಮರದ ಜೊತೆಲೇ ಯಾಕೆ ಕೊಡಬೇಕು ಅಂತ ಸುಮಾರು ಜನಕ್ಕೆ ಪ್ರಶ್ನೆ ಇರುತ್ತೆ. ಅಥವಾ ಮರದ ಜೊತೆಲೇ ಈ ಬಾಗ್ನ ಯಾಕೆ ಕೊಡಬೇಕು ಸಾಮಾನ್ಯವಾಗಿ ಅಂತ ಯೋಚನೆ ಮಾಡ್ತಿದ್ರೆ, ಯಾಕೆ ಅಂತಂದರೆ ಮುಂಚೆ ಎಲ್ಲ ಎಲ್ಲ ಹೆಣ್ಮಕ್ಳು ಸೀರೆನೇ ಉಟ್ಕೊಳ್ಳೋರು. ಆ್ಯಂಡ್ ಹೆಣ್ಮಕ್ಳು ಸೆರಗಿನಲ್ಲಿ ಲಕ್ಷ್ಮಿ ಇರ್ತಾಳಂತೆ. ಯಾವಾಗಲೂ ಅಷ್ಟೇ ಸೆರಗಿನಲ್ಲಿ ಲಕ್ಷ್ಮಿ ಇರ್ತಾಳೆ. ಮುಂಚೆ ಎಲ್ಲ ಸೆರಗನ್ನ ಹಿಂಗೆ ಹೊದ್ಕೊಂಡೇ ಇರೋರು. ನೋಡಿ ಕಾಂಬಿನೇಷನ್ ನೋಡಿ, ಸೆರಗು ಮತ್ತು ಮರ. ಸೆರಗಲ್ಲಿ ಲಕ್ಷ್ಮಿ ಇರ್ತಾಳೆ ಮತ್ತು ಮರದಲ್ಲಿ ನಾರಾಯಣ ಇರ್ತಾನಂತೆ. ಹಾಗಾಗಿ ಲಕ್ಷ್ಮೀನಾರಾಯಣರ ಸ್ವರೂಪವಾಗಿ ಅಥವಾ ಲಕ್ಷ್ಮೀನಾರಾಯಣರ ಸಾಕ್ಷಿಯಾಗಿ ಮರದ ಜೊತೆ ಬಾಗ್ನಾನ ಗೌರಮ್ಮಂಗೆ ಅರ್ಪಿಸೋದು ಅಂತ ಹೇಳಿ ಮರದ ಜೊತೆನಲ್ಲೇ ಕೊಡೋದು ಶ್ರೇಷ್ಠ ಅಂತ ಹೇಳಿ ಅದರಲ್ಲೇ ಕೊಡೋದು. ಎಲ್ಲ ಒಂದಕ್ಕೊಂದು ಎಷ್ಟು ಚೆನ್ನಾಗಿದೆ ಅಲ್ವಾ. ಅಂದರೆ ಕೆಲವು ಎಲ್ಲ ಗೊತ್ತಿಲ್ಲದೇ ಮಾಡ್ತಾ ಇರ್ತೀವಿ, ಆದ್ರೂ ಮಾಡಬೇಕು. ಯಾಕಂತಂದರೆ ಪ್ರತಿ ಒಂದಕ್ಕೂ ಒಂದು ಅರ್ಥ ಇರುತ್ತೆ, ಪ್ರತಿ ಒಂದಕ್ಕೂ ಒಂದು ಕಾರಣ ಅಂತ ಇರುತ್ತೆ. ಸುಮ್ಮನೆ ಸುಮ್ಮನೆ ಏನನ್ನೂ ಯಾರೂ ಮಾಡಿಲ್ಲ. ಮಧ್ಯಕಾಲದಲ್ಲಿ ಏನಾಗಿತ್ತು ಅಂತಂದರೆ ಪ್ರಶ್ನೆ ಮಾಡೋರಿರಲಿಲ್ಲ. ಹಾಗಾಗಿ ಯಾಕೆ ಮಾಡ್ತೀವಿ ಅನ್ನೋದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಆದರೆ ಮಾಡ್ಕೊಂಡು ಬಂದಿರ್ತಾರೆ. ಕಾರಣ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಅದ್ರ ಹಿಂದೆ ಇರೋ ಅರ್ಥ ಅಥವಾ ಅದ್ರ ಹಿಂದೆ ಇರೋ ಒಳ ಅರ್ಥ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಇಲ್ಲಿ ಅರಿಶಿನ ಕುಂಕುಮದ ಬಾಗಿನ ನಾನು ತಗೊಂಡಾಯಿತು. ಈಗ ಅಮ್ಮನಿಗೆ, ಅತ್ತಿಗೆಗೆ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ನನ್ನ ಗೌರಿ ಹಬ್ಬನ ಆಚರಿಸ್ಕೊಂಡೆ. ತುಂಬಾ ಚೆನ್ನಾಗಿರುತ್ತೆ. ಆ್ಯಸ್ ಯೂಶುವಲ್ ಗೌರಿ ಹಬ್ಬ ಪ್ರತಿ ವರ್ಷವೂ, ವರ್ಷಕ್ಕಿಂತ ವರ್ಷ ಗೌರಿ ಹಬ್ಬ ತುಂಬಾ ಚೆನ್ನಾಗಿರುತ್ತೆ, ಖುಷಿಭರಿತವಾಗಿ ಕೂಡಿರುತ್ತೆ. ಎಲ್ಲ ಹಬ್ಬಗಳಿಗಿಂತ ನನಗೆ ಗೌರಿ ಹಬ್ಬ ಅಂದರೆ ತುಂಬಾ ಇಷ್ಟ.
ನೋಡಿದ್ರಲ್ಲ ಗೌರಿ ಹಬ್ಬ ಈ ವರ್ಷ ನಮ್ಮ ಮನೇಲಿ ಹೇಗೆ ಆಚರಿಸ್ಕೊಂಡ್ವಿ ಅಂತ ಹೇಳಿ. ಆ್ಯಕ್ಚುಲಿ ನನಗೆ ಪೂರ್ತಿ ದಿನದ ವಿಡಿಯೋ ಮಾಡ್ಕೊಳಕ್ ಆಗಲಿಲ್ಲ.
ಟ್ರೈಪೋಡ್ ಇರಲಿಲ್ಲ, ಮತ್ತು ಮನೇಲಿ ಯಾರಿಗೆ ಕೇಳೋದಕ್ಕೆ ಅವ್ರವ್ರ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದ ಕಾರಣ ಪೂರ್ತಿ ದಿನದ ವಿಡಿಯೋ ಮಾಡ್ಕೊಳಕ್ ಆಗದಿದ್ರು ಮುಖ್ಯವಾದ ಅಂಶಗಳೇನಿದೆ ಅದರದ ವಿಡಿಯೋ ಮಾಡ್ಕೊಂಡಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಯೂಸ್ಫುಲ್ ಅನಿಸಿದೆ ಅಂತ ಭಾವಿಸ್ಕೊಳ್ತೀನಿ. ಅಕಸ್ಮಾತ್ ಏನಾದರೂ ತಪ್ಪಿದ್ರೆ ಅಥವಾ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಪಾಯಿಂಟ್ಸ್ ಗೊತ್ತಿದ್ರೆ ಅಥವಾ ಏನಾದರೂ ಇದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಬೋದು. ಮತ್ತು ವಿಡಿಯೋ ಹೇಗೆ ಅನಿಸ್ತು ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಸರಿ, ಮತ್ತು ಮುಂದಿನ ವಿಡಿಯೋನಲ್ಲಿ, ಮುಂದಿನ ಗಣಪತಿ ಹಬ್ಬದ ವಿಡಿಯೋನಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಸಿಗ್ತೀನಿ, ಸರಿನಾ? ತುಂಬಾ ಅದ್ಭುತವಾದ ಒಂದು ವಿಡಿಯೋ ಮುಂದಿನ ವಿಡಿಯೋ, ಹಾಗಾಗಿ ಅದನ್ನು ಕೂಡ ತಪ್ಪದಂಗೆ ನೋಡಿ. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ಹೇಳೋದು ಮಾತ್ರ ಮರಿಬೇಡಿ, ಸರಿನಾ? ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. Until then take care, tata, bye.